ರಾಜಸ್ಥಾನ ಆರ್ಟ್ ಮತ್ತು ಕ್ರಾಫ್ಟ್ಸ್ ಅವರ ಸಂಯೋಜನೆಯಲ್ಲಿ ವಿವಿಧ ಕರಕುಶಲ ವಸ್ತುಗಳ ಹಾಗೂ ಕೈಮಗ್ಗ ಸೀರೆಗಳ ಮತ್ತು ಆಭರಣಗಳು ಹಾಗೂ ಕಲಾಕೃತಿಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ ಮೇಳ ಮಂಗಳೂರಿನ ಹೋಟೆಲ್ ವುಡ್ಲ್ಯಾಂಡ್ಸ್ನಲ್ಲಿ ಆರಂಭಗೊಂಡಿದೆ. ಖ್ಯಾತ ನಟ, ನಿರ್ದೇಶಕ, ನಿರ್ಮಾಪಕ ತೆಲಿಕೆದ ಬೊಳ್ಳಿ ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಅವರು ಪ್ರಾರಂಭದಲ್ಲಿ ದಾರ ಕತ್ತರಿಸಿ ಬಳಿಕ ದೀಪ ಪ್ರಜ್ವಲನೆಗೊಳಿಸುವ ಮೂಲಕ ಮೇಳವನ್ನು ಉದ್ಘಾಟಿಸಿದರು. ಆ ಬಳಿಕ ಅವರು ವಿವಿಧ ರಾಜ್ಯಗಳ ಅನೇಕ ಮಂದಿ ಕುಶಲಕರ್ಮಿಗಳು ತಾವೇ ಸ್ವತಃ ತಯಾರಿಸಿದಂತಹ ಕೈಮಗ್ಗದ ಸೀರೆ, ಸಿಲ್ಕ್ ಸೀರೆಗಳು, ಆಭರಣಗಳು ಹಾಗೂ ಕರಕುಶಲ ವಸ್ತುಗಳನ್ನು ಕಂಡು ಆನಂದ ಪಟ್ಟರು. ಬಳಿಕ ಮಾತನಾಡಿದ ಡಾಕ್ಟರ್ ದೇವದಾಸ್ ಕಾಪಿಕಾಡ್, ಕುಶಲಕರ್ಮಿಗಳಿಗೆ ಕರಾವಳಿಯ ಜನತೆ ಎಂದೂ ಪ್ರೋತ್ಸಾಹ ನೀಡಿದ್ದಾರೆ, ಈ ಬಾರಿಯೂ ಪ್ರೋತ್ಸಾಹ ನೀಡುತ್ತಾರೆ ಎಂಬ ನಂಬಿಕೆ ನಮಗಿದೆ ಎಂದರು.
ಎಲ್ಲ ಗ್ರಾಹಕರಿಗೆ ನನ್ನ ನಮಸ್ಕಾರ. ನಾನು ನಿಮ್ಮ ತೆಲಿಕೆದ ಬೊಳ್ಳಿ ದೇವದಾಸ್ ಕಾಪಿಕಾಡ್. ಇವತ್ತು ನಾನು ರಾಜಸ್ಥಾನದ ಕರಕುಶಲ ವಸ್ತು ಪ್ರದರ್ಶನಗಳು, ನಮ್ಮ ದೇಶ ಒಂದು ಪ್ರಾಕೃತಿಕ ಲಕ್ಷಣ. ನಮ್ಮ ದೇಶ ಅಂದರೆ ಅದೊಂದು ಒಂದು ಸಾಂಸ್ಕೃತಿಕ ಒಂದು ಅನುಭವ. ಅದು ಯಾವ ಯಾವ ರಾಜ್ಯದಲ್ಲಿ ಯಾವ ಯಾವ ಕರಕುಶಲ ವಸ್ತುಗಳು ತಯಾರಾಗ್ತದಂತ ಎಲ್ಲರಿಗೂ ಗೊತ್ತಿರುವುದಿಲ್ಲ. ಆದರೆ ಇಲ್ಲಿ ಬಂದು ಗೊತ್ತಾಯಿತು. ಇನ್ನು ವುಡ್ಲ್ಯಾಂಡ್ಸ್ನಲ್ಲಿ ಇವತ್ತು ಅದರದ್ದೊಂದು ಪ್ರದರ್ಶನವನ್ನು ಇಟ್ಟಿದ್ದಾರೆ, ಮಾರಾಟಕ್ಕೆ ಇಟ್ಟಿದ್ದಾರೆ. ನನಗೆ ಭಾಳ ಆಶ್ಚರ್ಯ ಆಯಿತು ಅಂದರೆ ಮನೆಯಲ್ಲೇ ತಯಾರಿಸಿದಂಥ ವಸ್ತುಗಳೆಲ್ಲ, ಮನೆಯಲ್ಲಿ ಹೋಮ್ ಮೇಡ್ಸ್ ಎಲ್ಲ. ಅಂದರೆ ಅದು ಬಾಳ್ವಿಕೆ ಸಹ ಜಾಸ್ತಿ. ಅದಕ್ಕೆ ನನ್ನ ಗ್ರಾಹಕರಲ್ಲಿ ಹೇಳೋದು, ನಾನು ನೋಡಿದ್ದೇನೆ, ಕಣ್ಣಾರೆ ನೋಡಿದ್ದೇನೆ, ಅದಕ್ಕೆ ಬಾಳ್ವಿಕೆಯೂ ಜಾಸ್ತಿ. ಆಮೇಲೆ ಅದರ ಜೊತೆಗೆ ಐಟಮ್ಸ್ಗಳೆಲ್ಲ ಬಾಕಿ ನಾವು ಎಲ್ಲ ಈಗ ನಾವು ಮಿಷನ್ನಲ್ಲೆಲ್ಲ ನೋಡ್ತಿದ್ವಿ, ಅದಕ್ಕಿಂತ ಕೈಯಲ್ಲೇ ಮಾಡಿದಂಥ ವಸ್ತುಗಳು. ಇದೊಂದು ಒಳ್ಳೆಯ ವಿಷಯ ಅಂದರೆ, ಒಂದು ಮನೆಯಲ್ಲಿ ಮಾಡಿದಂಥ ವಸ್ತುವಿಗೆ ಒಂದು ಬೆಲೆಯನ್ನು ಕೊಡುವ ಹಾಗೆ ನಮ್ಮ ಎಲ್ಲರೂ ಸೇರಿ ಅದನ್ನು ಒಂದು ರಕ್ಷಿಸುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಇದು ಬಹಳ ಸಂತೋಷ. ಅಂದರೆ ಮನೆಯಲ್ಲಿ ಮಾಡಿದ್ದನ್ನು ಮನೆಯಲ್ಲಿ ಉಳಿಲಿಕ್ಕೆ ಬಿಡುವುದಿಲ್ಲ, ಅವರು ಪಟ್ಟ ಶ್ರಮಕ್ಕೆ ತಕ್ಕ ಒಂದು ಪ್ರತಿಫಲ ಸಿಕ್ಕುವ ಹಾಗೆ ಇಂಥ ವಸ್ತು ಪ್ರದರ್ಶನಗಳನ್ನು ಏರ್ಪಾಟು ಮಾಡಿದ್ದಾರೆ. ಇಲ್ಲಿ ನನಗೆ ಭಾಳ ಖುಷಿ ಆಯಿತು. ನಾನು ಎಲ್ಲ ರಾಜ್ಯಗಳ ವಿವಿಧ ಮಳಿಗೆಗಳು, ಇಲ್ಲಿ ಮಳಿಗೆ ಇದೆ ನೋಡಿ ಎಲ್ಲ, ಎಲ್ಲರೂ ಬನ್ನಿ ಮಾತ್ರ, ಬರದೇ ಇರಬೇಡಿ, ತಪ್ಪದೇ ಬನ್ನಿ. ಒಂದು ಸಲ ವೀಕ್ಷಿಸಿ. ನೀವು ಪರ್ಚೇಸ್ ಮಾಡದಿದ್ರು ಪರವಾಗಿಲ್ಲ, ಒಂದು ಸಲ ವೀಕ್ಷಿಸಿದರೆ ನಿಮಗೆ ಖಂಡಿತ ನಿಮ್ಮ ಕೈ ಅಲ್ಲಿಗೆ ಹೋಗ್ತದೆ, ಇದು ನಮಗೆ ಬೇಕು, ಇದು ನನಗೆ ಬೇಕು ಅಂತ ಒಂದು ಭಾಳ ನನಗೆ ಈಗ ನನಗೆ ಖುಷಿಯಾಗಿ ನಾನು ಸಾಯಂಕಾಲ ಬರ್ತಾ ಇದ್ದೇನೆ. ಇದು ವಿಶೇಷ. ನಾನು ಸಾಯಂಕಾಲ ಬರ್ತಾ ಇದ್ದೇನೆ ನಮ್ಮ ಮನೆಯವರನ್ನು ಕರ್ಕೊಂಡು. ಹಾಗೆ ಇದೊಂದು ಒಳ್ಳೆಯ ವಿಚಾರ ಕೂಡ, ಒಳ್ಳೆಯ ವಿಷಯ ಕೂಡ. ಅಂದರೆ ಮನೆಯಲ್ಲಿಯೇ ಕೂತು ತಯಾರಿಸಿದ ಹೆಂಗಸರಾಗಲಿ, ಗಂಡಸರಾಗಲಿ, ಹಿರಿಯರಾಗಲಿ, ಕಿರಿಯರಾಗಲಿ, ಮನೆಯಲ್ಲೇ ತಯಾರಿಸಿದಂಥ ಒಂದು ಎಲ್ಲ ವಸ್ತುಗಳು, ಇದು ಎಲ್ಲ ಇದೆ. ಸಾರಿ, ಆಮೇಲೆ ಎಲ್ಲ ಮೆಟೀರಿಯಲ್ಗಳು ಆ ಕಡೆ ಕೇರಳದ್ದು, ಕರ್ನಾಟಕದ್ದು ಎಲ್ಲ ಬೇರೆ ಬೇರೆ ವಸ್ತುಗಳನ್ನು ಸಂಗ್ರಹ ಮಾಡಿದ್ದಾರೆ. ಅದು ನೋಡೋದೇ ಒಂದು ಭಾಗ್ಯ, ನೋಡೋದೇ ಒಂದು ಖುಷಿ. ಎಲ್ಲರೂ ಬನ್ನಿ, ಪ್ರೋತ್ಸಾಹ ಮಾಡಿ. ರಾಜಸ್ಥಾನದ ಈ ವಸ್ತು ಪ್ರದರ್ಶನಕ್ಕೆ ಒಮ್ಮೆ ಭೇಟಿ ಕೊಡಿ, ಒಮ್ಮೆ ಭೇಟಿ ಕೊಡಿ, ಎಲ್ಲರೂ ಒಮ್ಮೆ ಭೇಟಿ ಕೊಡಿ, ನಿಮಗೆ ಖುಷಿ ಆಗ್ತದೆ. ನಮಸ್ಕಾರ.
ಈ ಪ್ರದರ್ಶನ ಮತ್ತು ಮಾರಾಟ ಮೇಳದಲ್ಲಿ Rajasthan silk sari, Mysuru silk sari, Orissa silk ಸಾರಿಗಳು, ಕಾಂತಾವರ್ಕ್ ಸಿಲ್ಕ್ ಸಾರಿಗಳು, ಕೊಸಿಯಾ ಕೈಮಗ್ಗದ ಸೀರೆಗಳು ಮುಂತಾದ ವಿವಿಧ ಬಗೆಯ ವಸ್ತ್ರಾಭರಣಗಳು ಜನತೆಗೆ ಲಭ್ಯವಾಗಲಿದೆ. ಮೇಳದ ಸಂಯೋಜಕ ಪ್ರಮೋದ್ ಸಿಂಗ್ ಈ ವೇಳೆ ಹಾಜರಿದ್ದರು.